Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಬಂಧನಕ್ಕೆ ಪೊಲೀಸರ ಬಲೆ ಹೇಗಿತ್ತು ಗೊತ್ತಾ ಅನ್ನುವಂಥದ್ದನ್ನ ಕೂಡ ನೋಡ್ತಾ ಹೋಗೋಣ. ಇದರಲ್ಲಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪೊಲೀಸರ ಕಾರ್ಯವೈಖರಿ ಇದೆಯಲ್ಲ, ಕರ್ನಾಟಕ ಪೊಲೀಸ್ ಅಂದ್ರೆ ಏನು ಅನ್ನುವಂಥದ್ದನ್ನ ತೋರಿಸಿರುವಂತ ಪ್ರಕರಣ ಇದು. ಯಾವನೇ ಇರ್ಲಿ, ಎಷ್ಟೇ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಎಷ್ಟೇ ಪ್ರಭಾವಿ ಆಗಿರ್ಲಿ, ಅಥವಾ ಎಷ್ಟೇ ಒತ್ತಡ ಬರಲಿ, ಅವ್ರನ್ನ ನಾವು ಬಿಡೋದಿಲ್ಲ ಅನ್ನುವಂಥ ಸಂದೇಶವನ್ನ ಸಾರಿರುವಂಥದ್ದು. ನ್ಯೂಸ್ ಏಟೀನಲ್ಲಿ ಕಾರ್ಯಾಚರಣೆಯ ಪಿನ್ ಟು ಪಿನ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾಕೆಂದ್ರೆ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ದರ್ಶನ್ ಅರೆಸ್ಟ್ ಆಗ್ತಾರೆ ಅಂತ. ಕೊಲೆಯನ್ನ ಮಾಡಿದ್ದರೂ ಕೂಡ ಎಸ್ಕೇಪ್ ಆಗುವಂತ ಪ್ರಭಾವವನ್ನ ಬಳಸ್ಬಿಡ್ತಿದ್ರೇನೋ ಅನ್ನುವಂಥ ಪ್ರಶ್ನೆ ಇತ್ತು. ಆದ್ರೆ ಆ ಪ್ರಶ್ನೆಗೆ ಬ್ರೇಕ್ ಬಿದ್ದಿದೆ, because ಪೊಲೀಸರು ತಮ್ಮ ಕೆಲಸವನ್ನ ಮಾಡಿದ್ದಾರೆ. ಹೇಗೆ ಅರೆಸ್ಟ್ ಮಾಡ್ಲಾಯ್ತು ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ಜೂನ್ ಒಂಬತ್ತರ ಬೆಳಗ್ಗೆ ಕಾಲುವೆಯಲ್ಲಿ ಶವ ಪತ್ತೆ ಆಗುತ್ತೆ. ಕಾಲುವೆಯಲ್ಲಿ ಶವ ಪತ್ತೆ ಆದಂತಹ ಸಂದರ್ಭದಲ್ಲಿ ಆ ಯಾರ್ದು ಏನು ಎತ್ತ ಅನ್ನುವಂಥದ್ದನ್ನ ಚೆಕ್ ಮಾಡ್ಲಾಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಭಾನುವಾರ ಸಂಜೆ ಮೂರು ಸರೆಂಡರ್ ಆಗ್ತಾರೆ, ಸಾರಿ ನಾಲ್ಕು ಜನ ಸರೆಂಡರ್ ಆಗ್ತಾರೆ. ಕೊಲೆ ಬಗ್ಗೆ ತಪ್ಪನ್ನ ಒಪ್ಕೊಳ್ತಾರೆ ಅವರು, ನಾಲ್ಕು ಜನ, ರಾಘವೇಂದ್ರ ಸೇರಿದಂತೆ, ಆರೋಪಿ ರಾಘವೇಂದ್ರ, ಕಾರ್ತಿಕ್ ಸೇರಿದಂತೆ ಟೋಟಲಿ ನಾಲ್ವರು ಹೋಗಿ ಸರೆಂಡರ್ ಆದಂತ ಕಾರಣಕ್ಕೋಸ್ಕರ ಅಲ್ಲಿ ಕ್ರಾಸ್ ಚೆಕ್ ಅನ್ನು ಮಾಡುವಂತ ಕೆಲಸ ಆಗುತ್ತೆ. ಒಬ್ಬೊಬ್ಬರನ್ನು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾರೆ. ಸೊ ಹೀಗಾಗಿ ಇದರಲ್ಲೇ ಅನುಮಾನ ಬರುವಂತದ್ದು ಪೊಲೀಸರಿಗೆ. ವಿಚಾರಣೆ ಮಾಡಿದಾಗ ಎಲ್ಲರೂ ಕೂಡ ತಡಬಡಾಯಿಸ್ತಾರೆ, ಒಬ್ಬೊಬ್ರು ಒಂದೊಂದು ಹೇಳಿಕೆ ಬರುತ್ತೆ. ಸೊ ಇದು ಈ ಕೊಲೆ ಹಣಕ್ಕೋಸ್ಕರ ಆಗಿರುವಂತದ್ದಲ್ಲ, ಬೇರೆ ರೀಸನ್ಗೆ ಅಂತ ಅವಾಗ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ. ಕೇಸ್ ಬಗ್ಗೆ ಪೊಲೀಸ್ ಕಮಿಷನರ್ಗೆ ಮಾಹಿತಿಯನ್ನ ಕೊಡಲಾಗುತ್ತೆ. ನೋಡಿ ಸರ್, ಹಿಂಗಾಗಿದೆ, ದರ್ಶನ್ ಹೆಸರು ಕೂಡ ಕೇಳಿ ಬರ್ತಾ ಇದೆ, ನಾವೇನ್ ಮಾಡ್ಬೇಕು ಅಂತ ಕೇಳ್ತಾರೆ. ಅವಾಗ police commissioner D C P Girish ಅವರನ್ನ ಠಾಣೆಗೆ ಕಳಿಸ್ತಾರೆ. ಡಿ ಸಿ ಪಿ ಗಿರೀಶ್ ಅತ್ಯಂತ ಖಡಕ್ ಆದಂತಹ ಪೊಲೀಸ್ ಆಫೀಸರ್. ನಾವ್ ಯಾರ್ಯಾರಿಗೂ ಹೇಳ್ತೀವಿ ಸಿಂಗಮು ಪಂಗಮು ಅಂತ, ಅವರೆಲ್ಲರೂ ಸುಮ್ಮನೆ ಮಾಧ್ಯಮದ ಮುಂದೆ ಅಥವಾ ಹೇಳಿಕೆಗಳಷ್ಟೇ ಸೀಮಿತ ಆಗಿರುವಂತವ್ರು. ಬಟ್ ನಿಜವಾದ ಸಿಂಗಮ್ ಅಂದ್ರೆ ಗಿರೀಶ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಠಾಣೆಗೆ ಬಂದು ನಾಲ್ವರ ವಿಚಾರಣೆಯನ್ನು ನಡೆಸ್ತಾರೆ ಡಿ ಸಿ ಪಿ ಗಿರೀಶ್. ಸಾಕಷ್ಟು ಒತ್ತಡ ಬಂದೇ ಬರುತ್ತೆ, ಆದ್ರೆ ಅದ್ಯಾವುದಕ್ಕೂ ಕೂಡ ಜಗ್ಗಲ್ಲ ಅವರು. ಈ ವೇಳೆ ಬೆಳಕಿಗೆ ಬಂದಿದ್ದು ನಟ ದರ್ಶನ್ ಅವರ ಹೆಸರು. ದರ್ಶನ್ ಹೆಸರು ಬರ್ತಿದ್ದ ಹಾಗೆ ಫುಲ್ ಆಕ್ಟಿವ್ ಆಗ್ತಾರೆ. ಯಾವ ರೀತಿಯಾಗಿ ಈತನನ್ನ ಬಂಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರೋಪಿಗಳ ಮೊಬೈಲ್ ವಶಕ್ಕೆ ಪಡೆದು ಖುದ್ದು ಪರಿಶೀಲನೆಯನ್ನ ಮಾಡಲಾಗುತ್ತೆ ಡಿ ಸಿ ಪಿಯಿಂದ. ಸಿ ಡಿ ಆರ್ ನಲ್ಲಿ ಫೋನ್ ಕರೆಗಳ ಡೀಟೇಲ್ ಅನ್ನ ಸಂಗ್ರಹ ಮಾಡಲಾಗುತ್ತೆ. ಅವಾಗ ಪೊಲೀಸ್ ಭಾಷೆಯಲ್ಲಿ ಬಿಡಿಸ್ತೀನಿ ನೋಡಿ, ಯಾವ ಕಾರಣಕ್ಕೋಸ್ಕರ ದರ್ಶನ್ ಭಾಗಿಯಾಗಿದ್ರ ಇಲ್ವಾ ಅಂತ. ಕೊಲೆಯಾದ ಶೆಡ್ ಬಳಿಯ ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸಲಾಗುತ್ತೆ. ಒಬ್ಬ ಪ್ರಭಾವಿಯನ್ನ ಸುಮ್ ಸುಮ್ನೆ ಹೋಗಿ ಬಂಧಿಸ್ಲಿಕ್ಕೆ ಆಗೋದಿಲ್ವಾ, ಅದಕ್ಕೋಸ್ಕರ ಸಾಕಷ್ಟು ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡ್ತಾರೆ. ಸೋಮವಾರ ತಾಂತ್ರಿಕ ಸಾಕ್ಷ್ಯಗಳನ್ನ ಕಲೆ ಹಾಕಿರ್ತಾರೆ ಪೊಲೀಸರು. ಎಲ್ಲವೂ ಕೂಡ ದರ್ಶನ್ ವಿರುದ್ಧ ಇರುತ್ತೆ. ಮಂಗಳವಾರ ಮುಂಜಾನೆಯೇ ಮೈಸೂರಿಗೆ ಹೋಗ್ತಾರೆ ಟೀಮ್ನವರು. ಅಂಜ ಮಂಗಳವಾರ ಮುಂಜಾನೆ ಹೋಗಿ Vijayanagara A C P Chandan and team ಮೈಸೂರಿಗೆ ಹೋಗಿ ಅಲ್ಲಿ ದರ್ಶನನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ದರ್ಶನ್ ವರ್ಕೌಟ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಜಿಮ್ಗೆ ತೆರಳಿ ಅರೆಸ್ಟ್ ಅನ್ನ ಮಾಡ್ತಾರೆ. ಇಲ್ಲ ನಾನು ನನ್ ಗಾಡಿಲಿ ಬರ್ತೀನಿ ಅಂತೇನೋ ದರ್ಶನ್ ಹೇಳಿದ್ರು. ಈ ಸಂದರ್ಭದಲ್ಲಿ ಗುಂಡು ಹೊಡಿತೀವಿ ಅಷ್ಟೇ ಕಾಲಿಗೆ ಅಂತೇನೋ ಹೇಳಿದ್ರಂತೆ, ಅದಕ್ಕೆ ಮುಚ್ಕೊಂಬಂದ್ ಕೂತ್ಕೊಂಡ್ರು ಅನ್ನುವಂಥ ರೀತಿಯಲ್ಲಿ ಚರ್ಚೆಗಳು ಆಗ್ತಾ ಇರುವಂಥದ್ದು. ಅದು ಎಷ್ಟು ಮಟ್ಟಿಗೆ ಸುಳ್ಳು ಅಥವಾ ನಿಜನೋ ಗೊತ್ತಿಲ್ಲ. ಆದ್ರೆ ಅರೆಸ್ಟ್ ಮಾಡಿ ಕಟ್ಕೊಂಬಂದಿದ್ದೆ ಗ್ರೇಟ್. ಇಲ್ಲಿ ದರ್ಶನ್ ಕೊಲೆಯಲ್ಲಿ ಭಾಗಿ ಅನ್ನುವಂಥ ವಿಚಾರ ಸಸ್ಪೆನ್ಸ್ ಆಗಿತ್ತು. ಯಾಕೆಂದ್ರೆ ವಶಕ್ಕೆ ಪಡ್ಕೊಂಡಿದ್ರು ಅಷ್ಟೇ. ಕೇವಲ ಹದಿಮೂರು ಪೊಲೀಸರನ್ನ ಹೊರತುಪಡಿಸಿ ಉಳಿದವರಿಗೆ ಗೊತ್ತಿರಲಿಲ್ಲ ಏನಾಗ್ತಾ ಇದೆ, ಏನು ದರ್ಶನ್ ಅನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ರಲ್ಲ, ಯಾವ ಕೊಲೆ ಕೇಸು, because ಬೇರೆ ರೀತಿಯಾದಂತ ಯಾವುದೋ ಕೊಲೆ, ದೊಡ್ಡ ಕೊಲೆ ಆಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡ್ಬಿಟ್ಟಿದ್ರು. ಸತತ ಮೂವತ್ತಾರು ಗಂಟೆ ಹದಿಮೂರು ಪೊಲೀಸರ ತಂಡದಿಂದ ರೋಚಕ ಆಪರೇಷನ್ ಅನ್ನ ಮಾಡಲಾಗುತ್ತೆ. ಪಕ್ಕ ಕ್ಲಾರಿಟಿಯನ್ನು ಇಟ್ಕೊಂಡು, ಪಕ್ಕ ಸಾಕ್ಷ್ಯಗಳನ್ನ, ಎವಿಡೆನ್ಸ್ ಗಳನ್ನ ಇಟ್ಕೊಂಡು ಪೊಲೀಸರು ಬಂಧಿಸಿರೋದು. ಠಾಣೆಯಲ್ಲಿ ನೂರಕ್ಕೂ ಹೆಚ್ಚು ಪೊಲೀಸರಿದ್ರು ಕೂಡ ಗುಟ್ಟು ಗುಟ್ಟಾಗೆ ಇತ್ತು ದರ್ಶನ್ ಬಂಧನ ಮಾಡಿಕೊಂಡು ಕರ್ಕೊಂಡ್ ಬರುವವರೆಗೂ ಕೂಡ. ದರ್ಶನ್ ಕೊಲೆಯಲ್ಲಿ ಭಾಗಿ ಅನ್ನುವಂಥ ವಿಚಾರ ತುಂಬಾ ಸಸ್ಪೆನ್ಸ್ ಅನ್ನ ಕಾಪಾಡ್ಕೊಳ್ಳಾಗಿತ್ತು. Because ಆ ಸಸ್ಪೆನ್ಸ್ ಲೀಕ್ ಔಟ್ ಆದ್ರೆ ಬೇರೆ ರೀತಿಯಲ್ಲಿ ತಿರ್ಕೊಂಡ್ಬಿಡುತ್ತೆ ಪ್ರಕರಣ ಅನ್ನುವಂಥ ಕಾರಣಕ್ಕೋಸ್ಕರ ತುಂಬಾ ಸಸ್ಪೆನ್ಸ್ ಆಗಿ ಇಟ್ಟಿದ್ರು. ಪಶ್ಚಿಮ ವಿಭಾಗ ಡಿ ಸಿ ಪಿ ಗಿರೀಶ್ ತಂಡದಿಂದ ಇದೆಲ್ಲವೂ ಕೂಡ ಆಪರೇಟ್ ಮಾಡಲಾಗಿದೆ. ವಿಜಯನಗರ ಉಪವಿಭಾಗದ ಎ ಸಿ ಪಿ ಚಂದನ್ ಕೂಡ ಈ ಒಂದು ಟೀಮ್ನಲ್ಲಿ ಇದ್ದಂಥವರು. Kengeri gate A C P Bharath Reddy ಕೂಡ ಈ ಟೀಮ್ನಲ್ಲಿ ಇದ್ದಂಥವರು. ಕಾಮಾಕ್ಷಿ ಪಾಳ್ಯದ ಇನ್ಸ್ಪೆಕ್ಟರ್ ಗಿರೀಶ್ ನಾಯಕ್, ಅಲ್ಲಿನ ಪಿ ಎಸ್ ಐ ಆಗಿರ್ಬೋದು, ಚಂದ್ರ ಲೇಔಟ್ನ ಇನ್ಸ್ಪೆಕ್ಟರ್ ಭರತ್ ಸೇರಿದಂತೆ ಹದಿಮೂರು ಮಂದಿಯ ತಂಡ, ಇವರೆಲ್ಲರೂ ಕೂಡ ಸೇರ್ಕೊಂಡು ದರ್ಶನನ್ನ ಅರೆಸ್ಟ್ ಮಾಡ್ಕೊಂಡ್ ಬರುವಂತ ನಿಟ್ಟಿನಲ್ಲಿ ಈ ಹದಿಮೂರು ಮಂದಿಯ ಟೀಮ್ನಲ್ಲಿ ಮಾತ್ರನೇ ಆ ಒಂದು ಸುದ್ದಿಯ ವಿಚಾರ ಗೊತ್ತಿದ್ದಂಥದ್ದು. ಇನ್ನ ಉಳಿದಿದ್ದಂಥ ನೂರು ಜನರಿಗೆ ಈ ಒಂದು ಪ್ರಕರಣ ಆಗ್ತಾ ಇದೆ ಅಂತ ಗೊತ್ತಿದೆ, ಆದ್ರೆ ದರ್ಶನ್ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ.